ಬಲರೇ ಭಪ್ಪರೇ ರುದ್ರ ರುದ್ರ ದೇವ ಏ ದೇವ ಏ ಶಮುವೆ, ಪ್ರಪ್ರಥಮ ಬಾರಿಗೆ ಜಗತ್ತಿಗೆ ಮಾತಾ ಪಿತರರಾದಂತಹ ಪಾರ್ವತಿ ಪರಮೇಶ್ವರನಾಡಿದ ಅವರಗಳಿಗೆ ಪರಮರ್ಥ ಬಲರೇ ಭಪ್ಪರೇ ರುದ್ರ ಶ್ರೀಮದ್ ಪರಮ ಪಾವನ ಚರಿತ ಚಾರುತರ ಸನ್ಮೋಹನಾಂಗ ಮದನ ಮರ್ದನ ಮಾಯ ಕೋಲಾಹಲ ನಿತ್ಯ ನಿರಂಜನ ನಿಗಮ ಗೋಚರ ಸಚ್ಚಿದಾನಂದ ನಿತ್ಯ ಪರಿಪೂರ್ಣ ಹೃದಯ ಜಗದ್ವಿಸ್ತಾರ ಮೂಲಾಧಾರ ಶೋಭಾಯಮಾನ ಪರಶಿವನ ಸ್ವರೂಪ ಮೋಹದ ಕುಮಾರ ಬಲರೇ ಭಪ್ಪರೇ ರುದ್ರ ಎಂದೆನುತ ಕೂಗಿಗೆ.
ಎಲ್ಲರೂ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಜ್ಞೇಶ್ವರನ ಚಂಡಿಕಾದೇವಿಯನ್ನ ಮಂತ್ರ ಹೇಳ್ತೀನಿ ಅಂತ ಎಲ್ಲರೂ ಹೇಳ್ಕೊಳ್ಳಿ. ಓಂ ಸ್ವಸ್ತಿ ಶ್ರೀ. ಎಲ್ಲ ಟಿಫನ್ ತಿನ್ನಲ್ಲ ಯಾರು, ಜೋರಾಗಿ ಹೇಳಿ, అందరూ ಕೇಳಿಸ್ಬೇಕು ಹಂಗ ಹೇಳ್ಬೇಕು. ಓಂ ಯಲ್ಲಮ್ಮ ದೇವಿ ತವ ದರ್ಶನಾದು ಸರ್ವ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಶ್ರೀ ಗ್ರಾಮದೇವತಾ ಸಮರ್ಪಯಾಮಿ. ಆರಾರ್ತಿಕ್ಯಂ ಮಂಗಳಾರತಿ ನೀರಾಜನಂ.
ಒಂದು ವರ್ಷದ ಹಿಂದೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಹಾಗೂ ಕಾವೇರಮ್ಮ, ಚೌಡೇಶ್ವರಿ, ನಾಗದೇವರುಗಳ ಒಂದು ಕುಂಭಾಭಿಷೇಕ ಪ್ರತಿಷ್ಠಾಪನೆ ಆಗಿತ್ತು. ಅದೇ ಪ್ರಯುಕ್ತ ಮೊದಲನೇ ವರ್ಷದ ಏನು ಇವತ್ತು ವಾರ್ಷಿಕೋತ್ಸವವನ್ನು ಈ ದಿನ ಏನು ಉಡುಪಿ ಅರ್ಚಕರು ಹಾಗೂ ಜಯಪ್ರಸಾದ್ ಸ್ವಾಮೀಜಿಗಳ ಒಂದು ಕೋರಿಕೆ ಮೇರೆಗೆ ಹಮ್ಮಿಕೊಂಡಿದ್ವಿ. ಆ ತಾಯಿಯ ಒಂದು ಪ್ರೇರಣೆ ವಿಚಾರವಾಗಿ ಇವತ್ತು ತುಂಬ ವಿಜೃಂಭಣೆಯಿಂದ ಈ ಒಂದು ವಾರ್ಷಿಕೋತ್ಸವ ನಡೀತಾ ಇದೆ. ಈ ವಾರ್ಷಿಕೋತ್ಸವದ ಅಂಗವಾಗಿ ನಾವು ಚಂಡಿಕಾ ಹೋಮವನ್ನು ಕೂಡ, ಯಾಗವನ್ನು ಕೂಡ ಇವತ್ತು ಆಯೋಜಿಸಿದ್ದೀವಿ. ಏನು ಊರಿನ ಒಳಿತಿಗಾಗಿ, ಗ್ರಾಮದ ಎಲ್ಲರಿಗೂ ಒಳಿತಿಗಾಗಿ ಇವತ್ತು ಆ ಚಂಡಿಕಾ ಯಾಗವನ್ನು ಮಾಡಿ ಆ ದೇವಿಯ ಮೊರೆ ನಮ್ಮ ಗ್ರಾಮದ ಜನತೆಗೆ ಒಳ್ಳೇದು ಮಾಡಲಿ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆಯದಾಗಲಿ, ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ ಅನ್ನೋ ಕಾಲಕಾಲಕ್ಕೆ ಮಳೆ ಬೆಳೆಗಳಾಗಿ ನೆಮ್ಮದಿಯಾಗಿರಬೇಕು ಅಂತ ದೇವಿಯ ಮೊರೆ ಹೋಗಿ ಇವತ್ತು ಚಂಡಿಕಾ ಯಾಗವನ್ನು ಸಹ ಮಾಡಿದ್ದೇವೆ. ತುಂಬ ಅದ್ಧೂರಿಯಾಗಿ ಆಗಿದೆ. ಈ ಒಂದು ದೇವಿಯ ಪ್ರೇರಣೆ ಮೇಲೆ ಎಲ್ಲ ಇಲ್ಲಿ ನಡ್ಕೊಂಡು ಹೋಗ್ತೈತೆ. ನಮ್ಮದು ಏನಿಲ್ಲ, ಎಲ್ಲ ಆ ಅಮ್ಮ ಏನು ಹೇಳ್ತಾಳೋ ಅದನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದರಲ್ಲೂ ಈಗ ಅಂತೂ ಶಕ್ತಿ ದೇವತೆ ಆಗಕ್ಕೆ ನಾವು ಏನು ಕೇಳ್ತೀವೋ ಅದನ್ನು ಮೆರವಣಿಗೆ ದೇವರ ಮುಖಾಂತರ ಇಲ್ಲಿ ಏನಾಗುತ್ತೆ ಅನ್ನೋದನ್ನು ನಮಗೆ ಸೂಚನೆ ಕೊಡ್ತಾಳೆ. ಆ ಅಮ್ಮ ಏನು ದಾರಿ ತೋರಿಸ್ತಾಳೋ ಆ ದಾರಿಯಿಂದ ನಾವು ಹೋಗ್ತೀವಿ. ಆದರೆ ಅಮ್ಮನ್ನ ಹಿಡಿಯೋದಕ್ಕೆ ಆಗಲ್ಲ. ಆದರೆ ಆ ತಾಯಿಗೆ ಆ ಒಂದು ಶಕ್ತಿ ಬಂದಿದೆ. ಎಲ್ಲರೂ ಬಂದು ಅವ್ರವ್ರ ಕಷ್ಟಗಳನ್ನ ಇಲ್ಲಿ ಬಗೆಹರಿಸ್ಕೋಬೋದು. ಎಲ್ಲರೂ ಬನ್ನಿರಿ. ಈಗ ನಮಗೇನು ಒಳಿತಾಗಿದೆ ಅದೇ ಥರ ಎಲ್ರಿಗೂ ಒಳಿತಾಗ್ತೈತೆ. ಬಂದು ಆ ಅಮ್ಮನ ಸೇವೆಯನ್ನು ಮಾಡಿರಿ ಅಂತ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಊರಿನ ಎಲ್ಲ ಮುಖಂಡರುಗಳು, ಅಕ್ಕಪಕ್ಕದ ಮುಖಂಡರುಗಳು ಎಲ್ಲರೂ ನನಗೆ ಸಹಕಾರ ಮಾಡಿದ್ದಾರೆ. ಇಲ್ಲಿ ಏನೇ ಮಾಡಬೇಕಾದ್ರೂ ಶಕ್ತಿಯುತವಾದಂಥ ಕೆಲಸಗಳು ಅದನ್ನು ಎಲ್ಲರೂ ಮಾಡೋಕ್ಕಾಗಲ್ಲ. ಆದರೂ ಆ ಅಮ್ಮನ ಪ್ರೇರಣೆ ಮೇಲೆ ಎಲ್ಲರೂ ಬಂದು ಸೇರ್ಕೊತಾರೆ, ಎಲ್ಲರೂ ಮಾಡ್ತಾರೆ. ಅದೇ ಥರ ಏನು ಈ ದೇವಿಯ ಮುಂದಿನ ದಿನಗಳಲ್ಲಿ ಒಂದು ಆಗಸ್ಟ್ ತಿಂಗಳಲ್ಲಿ ಒಂದು 15,000 ಜನಕ್ಕೆ ಒಂದು ಜಲ್ದಿ ಉತ್ಸವ ಮಾಡಿ ಒಂದು ಊಟದ ಕಾರ್ಯಕ್ರಮ ಇಟ್ಕೋಬೇಕಂತ ನಾವೆಲ್ಲ ಅಂದ್ಕೊಂಡಿದ್ವಿ. ಆ ಅಮ್ಮನ ಪ್ರೇರಣೆಯೂ ಆಗಿದೆ. ಅದನ್ನು ನಮ್ಮ ಮುತ್ತಲೂರು ಶ್ರೀನಿವಾಸ್ ಪೂಜಾರಿ ಅಂತಿದ್ದಾರೆ, ಅವರ ಪ್ರೇರಣೆಯಲ್ಲಿ ಅವರು ಒಂದು ಗುರೂಜಿಗಳನ್ನ ಕರೆದಿದ್ದರು. ಅವರು ದರ್ಶನ್ ಅಂತೇಳಿ, ದರ್ಶನ್ ಪೂಜಾರಿಗಳಂತ ಅವರು ಬಂದು ಹೋದಾದ ಮೇಲೆ ಈ ದೇವಾಲಯಕ್ಕೆ ತುಂಬಾ ಶಕ್ತಿ ಇದೆ. ಆ ಒಂದು ದೇವಿಯ ಕಣ್ಣನ್ನು ತೆರೆಸಿ ಈ ದೇವಿಗೆ ತುಂಬ ಶಕ್ತಿಯನ್ನು ಬಂದಿದೆ. ಈಗ ಎಲ್ಲರೂ ಬಂದು ಆ ಯಮ್ಮನಲ್ಲಿ ಮೊರೆ ಇಡಿ, ಒಳ್ಳೆಯದಾಗುತ್ತೆ. ತುಂಬ ಜನಕ್ಕೆ ಒಳ್ಳೆಯದು ಆಗಿದೆ. ಈಗ ಈ ಗ್ರಾಮಕ್ಕೆ ಏನು ಭಕ್ತಿ ಅನ್ನೋದನ್ನೇ ತೋರಿಸ್ಕೊಟ್ಟಿದ್ದಾಳೆ ಅಮ್ಮ. ಎಲ್ಲರೂ ಭಕ್ತಿಯ ಮೊರೆ ಹೋಗ್ತಿದ್ದಾರೆ ನಮ್ಮೂರಲ್ಲಿ. ಎಲ್ಲರೂ ಬಂದರು, ನೀವು ಬನ್ನಿ, ಬಂದು ಆ ಯಮ್ಮನ್ನ ನಿಮ್ಮ ಕಷ್ಟಗಳನ್ನ ಇಡ್ರಿ, ಆ ಯಮ್ಮನ್ನ ಪರಿಹಾರ ಮಾಡೇ ಮಾಡ್ತಾಳೆ ಅನ್ನೋದನ್ನು ಹೇಳ್ತಾ ನನ್ನ ಈ ಟ್ರಸ್ಟ್ನ ವತಿಯಿಂದ ಎಲ್ರಿಗೂ ಏನು ಇವತ್ತು ಭಾಗವಹಿಸಿದ್ದಾರೆ ಎಲ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಶ್ರದ್ಧಾರೂಪೇಣ ಮಾತೃರೂಪೇಣ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ.
ಸೂಲಿಕುಂಟೆ ಗ್ರಾಮದಲ್ಲಿ ಅನಾದಿ ಕಾಲದಿಂದ ನೆಲೆಸಿರುವಂತಹ ಕುಲದೇವತೆ ಆದಂತಹ ಶ್ರೀ ಮಾತಾ ಜಗಜ್ಜನನಿ ರೇಣುಕಾದೇವಿಯ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ನಿನ್ನೆಯಿಂದ ವಿಶೇಷ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಉಡುಪಿ ಅರ್ಚಕರಾದಂತಹ ಶ್ರೀಮಾನ್ ಶ್ರೀ ವಿನಯ್ ಅಡಿಗ, ನಾವು ಗುಂಜೂರು ಶನೈಶ್ಚರ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರು ಆದ ಜಯಪ್ರಸಾದ್ ಆಚಾರ್ಯ ಹಾಗೂ ಕೃಷ್ಣಮೂರ್ತಿ ಸಂಗಡಿಗರಿಂದ ನಮ್ಮ ಶ್ರೀನಿವಾಸ್ ಸಾರ್ ಅವರ ನೇತೃತ್ವದಲ್ಲಿ ಅವರ ಸಹಕರಣದಿಂದ ತುಂಬ ಭಕ್ತಿ ಶ್ರದ್ಧೆಯಿಂದ ನಿರ್ವಿಘ್ನ ಮಹಾಗಣಪತಿ ಹೋಮ ಹಾಗೂ ನವಗ್ರಹ ಹೋಮ ಹಾಗೂ ಪಂಚಸೂಕ್ತಾದಿಗಳ ಹೋಮ, ಚಂಡಿ ಪಾರಾಯಣ, ಚಂಡಿಕಾ ಹೋಮ ಆ ದೇವಿಯ ಅನುಗ್ರಹದಿಂದ ಭಕ್ತಿ ಶ್ರದ್ಧೆಯಿಂದ ನೆರವೇರಿಸಲಾಗಿದೆ. ಭಕ್ತಾದಿಗಳು ಸಹ ಹಾಗೂ ಈ ಗ್ರಾಮ ಭಕ್ತಾದಿಗಳು ಸಹ ತುಂಬ ಭಕ್ತಿಯಿಂದ ಆ ದೇವಿಯ ಸೇವೆಯನ್ನು ನಿನ್ನೆಯಿಂದ ಮಾಡಿದ್ದಾರೆ. ಹಾಗೂ ವಿಶೇಷ ವಿಶೇಷ ಅಲಂಕಾರಗಳಿಂದ ಆ ದೇವಿ ಈ ದಿನ ಪೂಜೆಯನ್ನು ಸಲ್ಲಿಸಿದ್ದೇವೆ. ಶ್ರೀಮಾತ್ರೇ ನಮಃ. ಅದರ ಜೊತೆಗೆ ನಮ್ಮ ಅರ್ಚಕರಾದಂತಹ ಶ್ರೀಮಾನ್ ಶ್ರೀ ಮುತ್ತಾನಲ್ಲೂರ್ ಶ್ರೀನಿವಾಸ್ನವರು ನಮಗೆ ತುಂಬ ಒಳ್ಳೆ ಸಹಕಾರವನ್ನು ಕೊಟ್ಟು ಹಾಗೆ ಈ ಕಾರ್ಯಕ್ರಮವನ್ನು ಮತ್ತು ಈ ನಮ್ಮ ಶ್ರೀನಿವಾಸ್ ಸರ್ ಅವರ ಮಗ ಆದಂತಹ ಶ್ರೀಧರ್ is A double graduate ಆದರೂ ಸಹ ಆ ದೇವಿಗೆ ಪ್ರತಿನಿತ್ಯ ಭಕ್ತಿ ಶ್ರದ್ಧೆಯಿಂದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಅವರ ಕುಟುಂಬಕ್ಕೂ ಸೂಲಿಕುಂಟೆ ಗ್ರಾಮಕ್ಕೂ ಈ ರಾಷ್ಟ್ರಕ್ಕೂ ಒಳ್ಳೆಯದಾಗಲಿ. ಒಳ್ಳೆ ಸುವೃಷ್ಟಿ ಅಂತ ಹೇಳ್ತೀವಿ, ಒಳ್ಳೆ ವರುಣನ ಆರ್ಭಾಟ ನಿನ್ನೆಯಿಂದ ಅದರ ಜೊತೆಯಲ್ಲೇ ನಾವು ಮಾಡಿದ್ದೀವಿ. ವರುಣನ ಅನುಗ್ರಹ, ಸಕಲ ದೇವತೆಗಳ, ಈ ಗ್ರಾಮ ದೇವತೆಗಳ, ಗುರುಗಳ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತೂ ಪ್ರಾರ್ಥನೆಯನ್ನು ಮಾಡುತ್ತಾ ಈ ಕಾರ್ಯಕ್ರಮವನ್ನು ಈ ದಿನ ಯಥಾಶಕ್ತಿ ಭಕ್ತಿ ಪೂರ್ವಕವಾಗಿ ಸಮರ್ಪಣೆಯನ್ನು ಮಾಡಿದ್ದೀವಿ. ಅವರ ಪ್ರಕಾರವಾಗಿ ಶ್ರಾವಣ ಮಾಸದಲ್ಲಿ ಏನೋ ಒಂದು ವಿಶೇಷ ಕಾರ್ಯಕ್ರಮ ಇಟ್ಕೋಬೇಕು ಅಂತ ಸಂಕಲ್ಪ ಆಗಿದೆ. ಅದು ವಿಜೃಂಭಣೆಯಿಂದ ಆಗುತ್ತೆ ಅಂತ ನಮಗೆ ಹೋಮದಲ್ಲಿ ಗೊತ್ತಾಯಿತು. ಜೈ ಶ್ರೀಮನ್ನಾರಾಯಣ. ಶ್ರೀಮಾನ್ ಶ್ರೀ ಯಲ್ಲಮ್ಮನವರು ಅವ್ರಿಗೂ ಸಹ ತುಂಬ ವಿಶೇಷವಾದಂತಹ ಭಕ್ತಿ, ಭಕ್ತಿಯಲ್ಲಿ ಶ್ರದ್ಧೆ, ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕು ಅಂದರೆ ಸಮಯಕ್ಕೆ ಮಾಡಬೇಕು, ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ಅವರ ಕುಟುಂಬಸ್ಥರು ಎಲ್ಲ ಆ ದೇವಿ ಸೇವೆಯನ್ನು ಮಾಡುತ್ತಾ ಇದ್ದಾರೆ. ಸದಾಕಾಲ ಮಾತಾ ರೇಣುಕಾದೇವಿ ಅನುಗ್ರಹ ಇರಲಿ ಎಂದು ಪ್ರಾರ್ಥನೆಯನ್ನು ಮಾಡುತ್ತಾ ಈ ಪೂಜಾ ಕೈಂಕರ್ಯಗಳನ್ನು ಈ ದಿನ ಸಮಾಪ್ತಿ ಮಾಡ್ತಾ ಇದ್ದೀವಿ.
ಅಲ್ಲಿ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮಸ್ತುತೆ.
ಈ ಸೂಳ್ಕುಂಟೆ ಗ್ರಾಮದಲ್ಲಿ ಮಹಾತಾಯಿ ಸೌದತ್ತಿ ಶ್ರೀ ರೇಣುಕೆಲ್ಲಮ್ಮ ದೇವಿ ಶಿಲೆಯಾಗಿ ನೆಲೆಗೊಂಡು ಅನೇಕ ಭಕ್ತರಿಗೆ ಬಂದಂಥ ಅವರ ಕಷ್ಟಗಳನ್ನು ದೂರ ಮಾಡಿರೋ ಒಂದು ಇತಿಹಾಸ ಇದೆ. ಹಾಗಾಗಿ ಇಲ್ಲಿ ಯಾವುದೇ ಒಂದು ನಂಬಿಕೆ ಮೇಲೆ ಬಂದು ಆ ಮಹಾತಾಯಿನ ಹೂ ಪ್ರಸಾದ ಕೇಳಿದ್ದೆ ಆದರೆ ಆ ಮಹಾತಾಯಿ ಹೂ ಪ್ರಸಾದ ಕೊಡೋ ಮೂಲಕ ಆ ಮಹಾತಾಯಿ ಎಲ್ಲ ಒಂದು ಕಷ್ಟಗಳನ್ನು ದೂರ ಮಾಡಿ ಎಲ್ರಿಗೂ ಒಳ್ಳೆಯದನ್ನು ಮಾಡ್ತಾ ಬರ್ತಾ ಇದ್ದಾಳೆ. ಇನ್ನು ಮುಂದೆ ಅನೇಕ ಶಕ್ತಿ ಬಂದಿದೆ. ಯಾಕಂದರೆ ಈ ಹೋಮ ಆದಮೇಲೆ ಇನ್ನೂ ಸ್ವಲ್ಪ ಶಕ್ತಿ ಬಂದಿದೆ ಅಂತ ಗೊತ್ತಾಗ್ತಾ ಇದೆ. ಆದ್ದರಿಂದ ಭಕ್ತಾದಿಗಳು ಇಲ್ಲಿ ಬಂದು ಆ ಮಹಾತಾಯಿಯ ಒಂದು ಪಾದನ ನಾವು ಹಿಡ್ದಿದ್ದೆ ಆದರೆ ಆ ಮಹಾತಾಯಿ ಎಲ್ಲವನ್ನೂ ಆ ಪಾದದಡಿಯಲ್ಲಿ ತುಳಿದು ನಿಮ್ಮ ಕಷ್ಟಗಳನ್ನು ದೂರ ಮಾಡ್ತಾಳೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ನಡಿಬೇಕಾದ್ರೆ ನಮ್ಮ ಸೀನಣ್ಣವರು ಏನೇ ಆದ್ರೂ ನಮ್ಮನ್ನು ಇಲ್ಲಿ ಕಟ್ಸ್ತಾ ಇರ್ತಾರೆ. ಈ ಶಕ್ತಿ ಏನಂತ ಎಲ್ರಿಗೂ ಗೊತ್ತಾಗ್ತಾ ಇದೆ. ಈ ಶಕ್ತಿ ಒಂದು 15 ದಿನದಿಂದ ಭಾರಿ ಶಕ್ತಿ ಇದೆ ಅಂತ ಊರವರೆಗೂ ಗೊತ್ತಾಗಿದೆ. ಆ ರೀತಿಯಾಗಿ ಅನೇಕ ಭಕ್ತಾದಿಗಳು ಬಂದು ಆ ಮಹಾತಾಯಿ ಒಂದು ಪಾದವನ್ನು ಹಿಡಿದು ಬಂದಿರತಕ್ಕಂಥ ಕಷ್ಟಗಳನ್ನ ದೂರ ಮಾಡಿಕೊಳ್ಳಿ ಅಂತ ಹೇಳ್ತಾ, ಆ ಎಲ್ರಿಗೂ ಒಳ್ಳೆ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಒಂದು ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಸೀನಣ್ಣವರು ಅವರ ಆಶೀರ್ವಾದ ಮತ್ತು ಭಗವಂತನ ಆಶೀರ್ವಾದ ಎಲ್ರಿಗೂ ಸದಾ ಇರಲಿ ಅಂತ ಹೇಳ್ತಾ ಈ ಮಾತನ್ನು ಇಲ್ಲಿಗೆ.